ಚಿಂತಾಮಣಿ ನಗರದ ಆಜಾದ್ ಚೌಕದಲ್ಲಿ ಇರುವ ಶ್ರೀ ಹರಿಹರೇಶ್ವರ ದೇವಾಲಯದಲ್ಲಿ ನೂತನ ವರ್ಷದ ಪಂಚಾಂಗ ವಿತರಣಾ ಕಾರ್ಯಕ್ರಮ. ಧಾರ್ಮಿಕ ದತ್ತಿ ದೇವಾಲಯಗಳ ಅರ್ಚಕರ ಹಾಗೂ ಆಗಮಿಕರ ಕ್ಷೇಮಾಭಿವೃದ್ಧಿ ಸಂಘದಿಂದ ಕಾರ್ಯಕ್ರಮ ಆಯೋಜನೆ. ಈ ವೇಳೆ ಕಾರ್ಯಕ್ರಮಕ್ಕೂ ಮುನ್ನ ಹರಿಹರೇಶ್ವರ ದೇವರಿಗೆ ವಿಶೇಷ ಪೂಜೆ ಸಲ್ಲಿಸಿ ನಂತರ ಧಾರ್ಮಿಕ ದತ್ತಿ ದೇವಾಲಯಗಳ ಹಾಗೂ ಆಗಮಿಕರ ಕ್ಷೇಮಾಭಿವೃದ್ಧಿ ಸಂಘದ ರಾಜ್ಯಾಧ್ಯಕ್ಷ ವೆಂಕಟಾಚಲಯ್ಯನವರು ಚಾಲನೆ ನೀಡಿ ಪ್ರಸ್ತುತ ಅರ್ಚಕರು ಎದುರಿಸುತ್ತಿರುವ ಸಮಸ್ಯೆಗಳ ಪರಿಹಾರಕ್ಕೆ ಸರ್ಕಾರದ ಮೇಲೆ ಹೋರಾಟ ಮಾಡಿ ನ್ಯಾಯ ದೊರಕಿಸಿಕೊಡಲು ಹಾಗೂ ಅರ್ಚಕರ ಹಕ್ಕುಗಳನ್ನು ಪಡೆಯಲು ಎಲ್ಲ ಅರ್ಚಕರು ಜಾತಿ ಭೇದವಿಲ್ಲದೆ ಒಗ್ಗಟ್ಟಿನಿಂದ ಒಂದಾಗುವಂತೆ ಕೋರಿದರು. ಇದೇ ವೇಳೆ ಸಂಘದಿಂದ ಎಲ್ಲ ಸದಸ್ಯರಿಗೆ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಪಂಚಾಂಗಗಳನ್ನು ವಿತರಿಸಲಾಯಿತು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ತಾಲೂಕು ಘಟಕದ ಅಧ್ಯಕ್ಷ ಜನಾರ್ದನಾಚಾರ್ ವಹಿಸಿದ್ದರು. ಈ ವೇಳೆ ಸಂಘದ ಗೌರವಾಧ್ಯಕ್ಷ ಶ್ರೀನಿವಾಸಾಚಾರ್, ಕಾರ್ಯದರ್ಶಿ ವೇದಾಂತಾಚಾರ್, ಹಿರಿಯರಾದ ರಂಗನಾಥಾಚಾರ್ ಸೇರಿದಂತೆ ಸಂಘದ ಎಲ್ಲ ಪದಾಧಿಕಾರಿಗಳು ಹಾಗೂ ಸದಸ್ಯರು ಹಾಜರಿದ್ದರು. ವರದಿ Ravikumar, N K S T V four, Chintamani.
ಬೇಕಾದ್ರೆ ಎರಡು ಅವರ್ ನಾವು ಸತತವಾಗಿ ಅಲ್ಲಿಂದ ರೆಡಿಯಾಗಿ ಬರಬೇಕು. ಅದಾದ್ಮೇಲೆ ಸ್ನಾನ ಸಂಧ್ಯಾ ವಂದನೆ ಆದ್ಮೇಲೆ ತಳಿಗೆ ಮಾಡಕ್ಕೆ ಅಂದ್ರೆ ಪ್ರಸಾದ ನೈವೇದ್ಯ ತರ ಮಾಡಕ್ಕೆ ಕನಿಷ್ಠ ಅರ್ಧ ಗಂಟೆ ಮುಕ್ಕಾಲು ಗಂಟೆ ಬೇಕು. ಅದಾದ ನಂತರ ಬಂದ್ ದೇವರಿಗೆ ದೇವಸ್ಥಾನ ಕಸ ಗುಡಿಸಿ ಒಳಾಂಗಣ ಹೊರಾಂಗಣ ಎಲ್ಲ ನಮ್ದೇನೆ, ಬೇರೆ ಯಾರು ಗುಡಿಸಲ್ಲ. ಆದ್ರೆ ಅಷ್ಟು ಮಾಡಿ ನಾವು ಕನಿಷ್ಠ ಒಂದು ಹತ್ತು ಅವರ್ ಐದು ಅವರ್ ಆಗುತ್ತೆ. ಐದು ಅವರ್ ಸೇವೆ ಮಾಡಿ ನಾವು ಆರ್ ಸಾವಿರ ಕೊಡ್ತಾರೆ. ಅವ್ರು ಏನಿಲ್ಲ, ಅಲ್ಲಾಹು ಅಕ್ಬರ್ ಅಂದ್ರೆ ಅವ್ರಿಗೆ ಆರ್ ಸಾವಿರ ಕೊಡ್ತಾವ್ರೆ. ಇದನ್ನ ನಾವು ಧ್ವನಿ ಎತ್ತಬೇಕಾಗಿದೆ. ಇವಾಗ ಹಲವಾರು ನಾವು ನಾವೇ ಧ್ವನಿ ಎತ್ತಲಿಲ್ಲ ಅಂದ್ರೆ ಬೇರೆಯವ್ರು ನಮ್ ಜೊತೆ ಬರಲ್ಲ. ನಾವೆಲ್ಲ ಹಿಂದೂಗಳೇನೇನೆ, ನಾವು ನಾವು ಅರ್ಚಕರಾಗಿರ್ಬೋದು, ನಾವು ಧ್ವನಿ ಎತ್ತಾಗ ಎಲ್ಲ ನಮ್ ಜೊತೆ ಸೇರ್ತಾರೆ. ಆದ್ರಿಂದ ಅದನ್ನು ನಾನು ಈ ಸಾರಿ ಎಲ್ಲ ಸೆಕ್ರೆಟರಿಯೇಟ್ಗೆ ಆಗಲೇ ಆರ್ ಟಿ ಐನಲ್ಲಿ ಹಾಕಿದ್ದೀನಿ, ನಾನು ಮೊನ್ನಿಂದನೇ ಪ್ರಾರಂಭ ಮಾಡಿದ್ದೀನಿ. ಅದನ್ನು ತಗೊಂಡು ನಮಗೆ ಪೂಜಾ ಸಪ್ರೇಟ್ ಕೊಡಿ, ನಮ್ಗೆ ನಮಗೂ ಅವ್ರಿಗೆ ಕೊಟ್ಟ ಗೌರವ ಸಂಪಾದನೆ ಕೊಡಿ. ಇವಾಗ ಜೈನರಿಗೆ ಕೊಡ್ತಾರೆ, ನಾವು ಬೇಡ ಅನ್ನಲ್ಲ. ಕ್ರಿಶ್ಚಿಯನ್ಸ್ಗೂ ಆರು ಸಾವಿರ ಕೊಡ್ತಾರೆ, ನಾವು ಬೇಡ ಅನ್ನಲ್ಲ. ಅದು ಸರ್ಕಾರದ ಮಟ್ಟದ ಇದು. ಆದ್ರೆ ನಾವೇನ್ ಮಾಡಿದ್ದೀವಿ, ಇವತ್ತೇನಾದ್ರೂ ಭಾರತ ದೇಶದಲ್ಲಿ ಸನಾತನ ಧರ್ಮ ಉಳಿದಿದೆ ಅಂದ್ರೆ ಅರ್ಚಕರ ಕುಟುಂಬದಿಂದ ಮಾತ್ರ ಅದು. ಯಾಕೆಂದ್ರೆ ಅವ್ರು ಕೊಡ್ಲಿ ಬಿಡ್ಲಿ, ನಾವು ಬೆಳಗ್ಗೆ ದೇವ್ರ ಪೂಜೆ ಮಾಡಿ ಭಗವಂತ ಎಲ್ಲಾರನ್ನೂ ಕಾಪಾಡಪ್ಪ ಅಂತ ಅದೇ ನಮ್ಮವರು ಅದಕ್ಕೆ ನಮ್ಮ ಮಂತ್ರದಲ್ಲಿ ಇಟ್ಟಿದ್ದಾರೆ, ಸರ್ವೋ ಜನ ಸುಖಿನ ಭವಂತು ಅಂತ. ಯಾಕೆಂದ್ರೆ ನಾವು ಯಾರನ್ನ ಕಿತ್ತಾಡ್ಕೊಂಡ್ ಬಂದಾಗ ಅವ್ನು ಏನು ಒಳ್ಳೇದ್ ಮಾಡ್ಬೇಡಪ್ಪ ಅನ್ನಂಗಿಲ್ಲ. ನಾವು ನಮ್ಮ ವೈರಿನೇ ದೇವಸ್ಥಾನಕ್ಕೆ ಬಂದ್ರು ಸಹ ಅವನು ಒಳ್ಳೇದಾಗ್ಲಿ ಅಂತ ಯಾವ್ದಾದ್ರು ಒಬ್ಬ ಬೇಡ್ತಾನೆ ಅಂದ್ರೆ ಅದು ಅರ್ಚಕರು ಮಾತ್ರ, ಅದು ಹೆಮ್ಮೆಯಿಂದ ಹೇಳ್ಬೋದು ನಾವು. ನಾವು ಯಾವುದೇ ಭೇದ ಭಾವ ಮಾಡಿದ್ರೆ ನಮ್ಮ ವೈರಿ ಬಂದ್ರು ಅವನ ಅವನ ಇಷ್ಟಾರ್ಥ ಸಿದ್ಧಿ ಆಗಲಿ ಅಂತ ಪೂಜೆ ಮಾಡುವಂತ ಒಂದು ಕುಟುಂಬ ಅಂದ್ರೆ ಅರ್ಚಕರ ಕುಟುಂಬ. ಅದಕ್ಕೆ ಈ ಸರ್ಕಾರ ದ್ರೋಹ ಮಾಡ್ತಾರೆ ಅಂದ್ರೆ ನಾವ್ ಹೇಗ್ ಮಾಡ್ಬೇಕು? ಆ ಸರ್ಕಾರ ಬಜೆಟ್ ಬಂದಾಗ ನಮ್ಮ ಸಿ ಟಿ ರವಿಯವರು ಕೂಗ್ಕಂತಾರೆ, ಆ ಕಡೆ ಪ್ರತಾಪ್ ಸಿಂಹನು ಕೂಗ್ತಾರೆ, ಎರಡು ದಿನ ಸುಮ್ಮನೆ ಆಗ್ಬಿಡ್ತಾರೆ.
ಆದ್ರೆ ನಾವು ಸತತವಾಗಿ ಎಚ್ಚೆತ್ಕೊಂಡು ನಮ್ಮ ಹಕ್ಕನ್ನು ನಾವು ಕಿತ್ಕೊಳ್ಳಿಲ್ಲ ಅಂದ್ರೆ ಮುಂದೆ ನಮ್ಮ ಅರ್ಚಕ ವೃತ್ತಿ ಉಳಿಯಲ್ಲ. ಅದರಿಂದ ತಾವೆಲ್ಲ ಸತತವಾಗಿ ಹೋರಾಟ ಬಂದು ನಮ್ಮ ನೋಡಿ, ನಾವು ಫ್ರೀಡಂ ಪಾರ್ಕ್ ನಲ್ಲಿ ಅಷ್ಟೊತ್ತು.
ಆಗಮಿಕರ ಕ್ಷೇಮಾಭಿವೃದ್ಧಿ ಒಂದು ಸಂಘ ಒಂದು ಉಗಮವಾಗಿ ಸುಮಾರು ಒಂದು ಮೂವತ್ತು ವರ್ಷಗಳಿಂದ ಈ ಒಂದು ಶುರುವಾಗಿ ಈ ಇಂದಿನ ಈ ಒಂದು ಮಟ್ಟಕ್ಕೆ ಬೆಳೆದು ಬಂದಿದೆ. ಮೊದಲನೆಯದಾಗಿ ಈ ಒಂದು ಶೇಷಾದ್ರಿ ಅವರು ಇದ್ರು. ಆಮೇಲೆ ಕೊತ್ತಪಳ್ಳಿ ಶ್ರೀನಿವಾಸಾಚಾರ್ಯ, ಶ್ರೀನಿವಾಸ ಶ್ರೀನಿವಾಸ ಭಟ್ರು, ಕೋಟಗಲ್ಲು ಶ್ರೀನಿವಾಸ ಭಟ್ಟ, ನಂದನ ಶ್ರೀನಿವಾಸ ಶ್ರೀನಿವಾಸ್ ಅವರಿದ್ರು. ಆಮೇಲೆ.